ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ 10ನೇ ತರಗತಿ ಗಣಿತ ವಿಷಯದಲ್ಲಿ ಬರುವಂತಹ ವಾಸ್ತವ ಸಂಖ್ಯೆಗಳು Real Numbers ಅಧ್ಯಾಯದಲ್ಲಿ ಒಂದಿಷ್ಟು ಸಂಖ್ಯೆಗಳನ್ನು ಕೊಡ್ತಾರೆ. ಆ ಸಂಖ್ಯೆಗಳನ್ನು ನಾವು ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬೇಕು. Express the numbers as the product of their prime factors ಆಗಿ ನಾವು ಅದನ್ನು ವ್ಯಕ್ತಪಡಿಸಬೇಕಾಗಿದೆ. ಟೆಕ್ಸ್ಟ್ ಬುಕ್ನಲ್ಲಿರುವಂತಹ ಅಭ್ಯಾಸದಲ್ಲಿ ಕೊಟ್ಟಿದ್ದಾರೆ. ಆ ಥರದ ಲೆಕ್ಕಗಳು ಪರೀಕ್ಷೆಯಲ್ಲಿ ಒಂದು ಅಂಕಕ್ಕೆ ಸಾಮಾನ್ಯವಾಗಿ ಬರ್ತದೆ. ಜೊತೆಗೆ ನಾವು ಮುಂದಿನ ಹಂತವಾಗಿ ಮಸ ಮತ್ತು ಲಾಸವನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಲ್ಲಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ನಲ್ಲಿ HCF ಮತ್ತು LCMಗಳನ್ನು ಕಂಡುಹಿಡಿಯುವ ಉದ್ದೇಶಕ್ಕೆ ಈ ಒಂದು ಲರ್ನಿಂಗ್ ಟಾಪಿಕ್ ಏನಿದೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರುವಂತಹ ನಾಲ್ಕೈದು ಲೆಕ್ಕಗಳನ್ನು ಬಿಡಿಸೋಣ. ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವಂತಹ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಇಲ್ಲಿ ಮೊದಲನೇ ಲೆಕ್ಕ 140. ಈ 140ನ್ನು ಇದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಬರೀಬೇಕಿಲ್ಲಿ. Product of its prime factors. ಅದಕ್ಕಿಂತ ಮುಂಚೆ ನಮಗೆ ಅಪವರ್ತನ ಅಂದ್ರೇನು? ಅಪವರ್ತನ ಅಂದರೆ 140ನ್ನು ನಾವು ಒಡಿಬೇಕು, ಸ್ಪ್ಲಿಟ್ ಮಾಡಬೇಕು. ಹೇಗೆ ಒಡಿಬೇಕು? ಇದನ್ನು 140ನ್ನು ಸಂಖ್ಯೆಗಳಾಗಿ ಒಡಿಬೇಕು, ಸಣ್ಣ ಸಣ್ಣ ಸಂಖ್ಯೆಗಳಾಗಿ. ಹೇಗೆ ಅಂದರೆ ಆ ಸಂಖ್ಯೆಗಳನ್ನು ಮತ್ತೆ ಗುಣಿಸಿದರೆ ನಮಗೆ ವಾಪಸ್ 140 ಬರಬೇಕು. ಈ ರೀತಿಯಾಗಿ ಗುಣಿಸಿದಾಗ 140 ಬರಬೇಕು. ಈ ರೀತಿಯಾಗಿ ಮಾಡೋದನ್ನು ನಾವು ಸುಲಭವಾಗಿ ಅಪವರ್ತನ ಅಂತೇಳಿ ನಾವು ಕರಿತೇವೆ. ಸುಲಭವಾಗಿ ನೆನ್ಪಿಟ್ಕೊಳ್ಳೋ ಉದ್ದೇಶಕ್ಕೆ ಈ ರೀತಿ ನಾವು ತಿಳ್ಕೊಳ್ಳೋಣ. ಇದನ್ನು ಅವಿಭಾಜ್ಯ ಅಪವರ್ತನ ಅಂದ್ರೇನು? ಆ ಸಂಖ್ಯೆನ ನಾವು ಏನು ಹೊಡಿತೀವಿ ಅದನ್ನು ಅವಿಭಾಜ್ಯ ಸಂಖ್ಯೆಗಳ ಬಳಸಿ ಮಾಡಬೇಕಾಗ್ತದೆ. ನೋಡಿ, ಉದಾಹರಣೆಗೆ 140ನ್ನು ನಾನು 72ಲೆ 140 ಅಂತ ಹೊಡಿಬೋದು. 70ನ್ನು ಮತ್ತು 2ನ್ನು ವಾಪಸ್ ಗುಣಿಸಿದರೆ, ಮಲ್ಟಿಪ್ಲೈ ಮಾಡಿದರೆ ನನಗೆ 140 ವಾಪಸ್ ಬರುತ್ತೆ. ಹಾಗಾಗಿ 70 ಮತ್ತು 2ನ್ನು, 70 ಮತ್ತು 2ನ್ನು 140ರ ಅಪವರ್ತನ ಅಂತ ಒಪ್ಕೊಳ್ಳೋಣ. ನೋಡಿ, 140ನ್ನು ಒಡೆದಿದ್ದೀವಿ, 70 ಮತ್ತು 2 ಬಂದಿದೆ. ಆದರೆ ಇಲ್ಲಿ ಹೇಳ್ತಿರೋದೇನು, ಅವಿಭಾಜ್ಯ ಅಪವರ್ತನಗಳಾಗಿ ಹೊಡಿಬೇಕು. ಅಂದರೆ ಇಲ್ಲಿ ನಾವು ಹೊಡಿತೀವಲ್ಲ ಸಣ್ಣ ಸಣ್ಣ ಸಂಖ್ಯೆಗಳಾಗಿ, ಆ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಾಗಿರಬೇಕು. ಇಲ್ಲಿ ನೋಡಿದರೆ 2ನ್ನು ಅವಿಭಾಜ್ಯ ಸಂಖ್ಯೆ ಇದೆ, ಆದರೆ 70 ಅವಿಭಾಜ್ಯ ಸಂಖ್ಯೆ ಇಲ್ಲ. ಇದು ಒಂದು ಸಂಯುಕ್ತ ಸಂಖ್ಯೆ ಆಗಿದೆ.
Composite number. ಹಾಗಾಗಿ ಮೊದಲನೇದಾಗಿ ನಾವು ಅವಿಭಾಜ್ಯ ಸಂಖ್ಯೆ ಅಂದ್ರೇನು ಅಂತಲೂ ತಿಳ್ಕೊಬೇಕು. ನೋಡಿ, ಈಗಾಗಲೇ ನಾವು ಈ ಹಿಂದಿನ ವಿಡಿಯೋ ಪಾಠದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಯಾವುವು ಅಂತೇಳಿ ನಾವು ಕಲ್ತ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ನೇರವಾಗಿ ಒಂದು 1ರಿಂದ ಒಂದು 30ರವರೆಗೆ ಇರುವಂಥ ಅವಿಭಾಜ್ಯ ಸಂಖ್ಯೆಗಳ ಒಂದು ಪಟ್ಟಿಯನ್ನು ನಾನು ಬರ್ಕೊಂಡು ಈ ಲೆಕ್ಕವನ್ನು ಮಾಡೋಕ್ಕೆ ಮುಂದಾಗೋಣ. ನೋಡಿ, 2, 3, 5, 7, 11, 13, 17, 19, 23, 29 ಏನು ಈ ಸಂಖ್ಯೆಗಳಿದೆ, ಇದು 1ರಿಂದ 30ರವರೆಗೆ ಬರುವಂಥ ಅವಿಭಾಜ್ಯ ಸಂಖ್ಯೆಗಳು. ನಮಗೆ ಗೊತ್ತಿದೆ ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಅಂಥೇಳಿ ನಾವು ಈ ಹಿಂದಿನ ವಿಡಿಯೋ ಪಾಠದಲ್ಲಿ ತಿಳ್ಕೊಂಡಿದ್ದೇವೆ. ಇಲ್ಲಿ ನಾವು ಅದನ್ನು ಚರ್ಚೆ ಮಾಡೋದು ಬೇಡ. ನಾವು ನೇರವಾಗಿ ಈ ಸಂಖ್ಯೆಗಳನ್ನೇ ಬಳಸಿ ನಾವು ಇದರ ಅಪವರ್ತನಗಳನ್ನು ಕಂಡುಹಿಡಿದು ಅದನ್ನು ನಾವು ಗುಣಲಬ್ಧವಾಗಿ ವ್ಯಕ್ತಪಡಿಸೋಣ. ನೋಡಿ, ಇಲ್ಲಿ 70 ಬಳಸೋ ಹಾಗಿಲ್ಲ, ಹಾಗಾಗಿ ಈ ಜಾಗದಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನೇ ಬಳಸಬೇಕು. ಹೇಗೆ ಬಳಸಿ ಈ ಲೆಕ್ಕವನ್ನು ಬಿಡಿಸ್ಬೋದು ನೋಡೋಣ. 140 ನಾನು ಭಾಗಿಸ್ತಾ ಹೋಗ್ತೀನಿ. ಇಲ್ಲಿರುವಂತಹ ಸಣ್ಣ ಸಣ್ಣ ಸಂಖ್ಯೆಗಳಿಂದ, ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸ್ತಾ ಹೋಗ್ತೇನೆ. ನೋಡಿ, ಪ್ರೈಮ್ ನಂಬರ್ಸ್ಗಳಿದ್ದಾವೆ. ನೋಡಿ, ಇಲ್ಲಿ ಇದು 0ಯಿಂದ ಕೊನೆಯಾಗಿದೆ ಅಂದರೆ ಇಲ್ಲಿ ಯೂನಿಟ್ ಪ್ಲೇಸಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ ಅಂದರೆ ಈವನ್ ನಂಬರ್ ಇದೆ. ಸಮ ಸಂಖ್ಯೆ ಇದ್ದಾಗ ನಾವು 2ರಿಂದ ಸುಲಭವಾಗಿ ನಾವು ಭಾಗಿಸ್ಬೋದು. 2 7 14, ನೋಡಿ 2 0 0. ನೋಡಿ, ಮತ್ತೆ ನಮಗೆ ಒಂದು ಸಮ ಸಂಖ್ಯೆನೇ ಬಂದಿದೆ 70. ಮತ್ತೆ 2ರಿಂದನೇ ಭಾಗಿಸ್ತೀನಿ. 2 3 6. ನೋಡಿ, ಇದರಲ್ಲಿ 6 ಹೋಯಿತು. ನೋಡಿ, 1 ಉಳಿದಿದ್ದನ್ನು ಹೀಗೆ ಬರ್ಕೊಂಡ್ರೆ 10 ಆಯಿತು. 2 5 10. ನೋಡಿ, 10 ಕಾಣ್ತಾ ಇದೆ, ನಾನು 2 5 10 ಅಂತ ಬರೀತೇನೆ. ನೋಡಿ, 35 ಬಂತು. ಇಲ್ಲಿ ಬಿಡಿ ಸ್ಥಾನದಲ್ಲಿ 5 ಇದೆ. 5 ಇದ್ದಾಗ ನಾವು ಇಲ್ಲಿ 5ರಿಂದನೇ ಭಾಗಿಸ್ಬಿಟ್ರೆ ಚೆನ್ನಾಗಾಗತ್ತೆ. 5 7 35. ನೋಡಿ, ಮುಂದೆ ನಾವು 7 1 7 ಅಂತ ಬರಿಬೋದು. ಆದರೆ 7 1 ಆಲ್ರೆಡಿ ಅದೊಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಅವಿಭಾಜ್ಯ ಸಂಖ್ಯೆಗೆ ಪ್ರೈಮ್ ನಂಬರ್ಗೆ ಕೊನೆ ಆಗಿಬಿಟ್ಟಿದೆ. ಹಾಗಾಗಿ ನಾನು ಅದನ್ನು ಅಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನೋಡಿ, ಹಾಗಾಗಿ ಇಲ್ಲಿಂದ 7 1 ಅಂತ ನಾನು ಬರೀತಾ ಇಲ್ಲ, 7ಕ್ಕೆ ನಿಲ್ಲಿಸ್ತಾ ಇದ್ದೇನೆ. ಹಾಗಾಗಿ 140. ನೋಡಿ, ವಾಪಸ್ ಇದಷ್ಟು ಗುಣಿಸಿದರೆ 140 ಬರುತ್ತೆ. 7 5 35, 35 2 70, 72 140. ಹಾಗಾಗಿ 140ನ್ನು 2 × 2 × 5 × 7 ಅಂತ ಬರೀತೀನಿ. ನೋಡಿ, ಇನ್ನೂ ಅದನ್ನು ಮುಂದಿನ ಹಂತದಲ್ಲಿ ಎರಡು ಸತಿ ಬಂದಿರೋದ್ರಿಂದ, ಗುಣಲಬ್ಧ ಆಗಿರೋದ್ರಿಂದ ನಾನು ಘಾತಾಂಕಗಳ ನಿಯಮ ಪ್ರಕಾರ 2 ಸ್ಕ್ವೇರ್ ಅಂತ ಬರಿತೀನಿ. 2 ಸ್ಕ್ವೇರ್ ಇಂಟು 5 ಇಂಟು 7.
ಲಾಸ್ ಆಫ್ ಎಕ್ಸ್ಪೋನೆಂಟ್ಸ್ ಪ್ರಕಾರ 2 ಸ್ಕ್ವೇರ್ ಅಂತ ಬರಿಬೋದು ಇದನ್ನು. ಇದನ್ನು ಉಳ್ದಂಗೆ 5 ಒಂದೇ ಇದೆ, 7 ಒಂದೇ ಇರೋದ್ರಿಂದ ಅದನ್ನು ಒಂದೊಂದೇ ಸಾರಿ ಬರೆದಿದೆ. ಹಾಗಾಗಿ ಇಲ್ಲಿಗೆ ಮುಗೀತು. 140 is equal to 2 square into 5 into 7. ಈ ಪ್ರಕಾರ 140ನ್ನು ಇದರ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆ. ಅದೇ ರೀತಿ ಈಗ ಮುಂದಿನ ಲೆಕ್ಕ 156ಕ್ಕೆ ನೋಡೋಣ. ಇಲ್ಲಿ ಲೆಕ್ಕಗಳು ಲೆಕ್ಕದಿಂದ ಲೆಕ್ಕಕ್ಕೆ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಅವಿಭಾಜ್ಯ ಸಂಖ್ಯೆಗಳು ದೊಡ್ಡ ದೊಡ್ಡದು ಬರ್ತಾ ಹೋಗುತ್ತೆ. ನೋಡೋಣ 156ಕ್ಕೆ ಏನೇನು ಬರುತ್ತೆ ಅಂಥೇಳಿ. ನೋಡಿ, ಇಲ್ಲಿ 156 ಇದೊಂದು ಸಮಸಂಖ್ಯೆ, ಈವನ್ ನಂಬರ್ ಇರೋದ್ರಿಂದ ನಾವು ಸುಲಭವಾಗಿ 2ರಿಂದ ಫಸ್ಟಿಗೆ ಭಾಗಿಸ್ಬಿಡ್ತೀನಿ. ನೋಡಿ, ಇಲ್ಲಿ ಒಂದಿರೋದ್ರಿಂದ ನಾನು ಸಣ್ಣ ಸಂಖ್ಯೆ ಆಗುತ್ತೆ. ಹಾಗಾಗಿ 2 ಡಿಜಿಟ್ಸ್ಗಳನ್ನು, ಅಂಕಿಗಳನ್ನು ನಾನು ಕನ್ಸಿಡರ್ ಮಾಡ್ತೀನಿ. 15ನ್ನು ನೋಡಿದೆ, 2 7 14 ಬಂತು. ಇದರಲ್ಲಿ ಇನ್ನು ಒಂದು ಉಳೀತು, 16 ಅಂತ ನಮಗೆ ಕಾಣ್ತಾ ಇದೆ. 2 8 16 ಅಂತ ಬರೀಬೋದು ನೋಡಿ. ಮತ್ತು 78 ಇದು ಸಹ ಒಂದು ಸಮ ಸಂಖ್ಯೆ ಆಗಿರೋದ್ರಿಂದ ನೋಡಿ 2ರಿಂದನೇ ನಾನು ಭಾಗಿಸ್ತೀನಿ. 2 3 6, ನೋಡಿ ಇದರಲ್ಲಿ ಒಂದು ಉಳೀತು, ಅಂದರೆ 18 ಕಾಣ್ತಾ ಇದೆ. 2 9 18. ನೆಕ್ಸ್ಟ್ ಮುಂದಿನ ಹಂತದಲ್ಲಿ 39 ಇದೆ. 39 ಇದರಲ್ಲಿ ಯಾವ ನಂಬರಿಂದ ಹೋಗುತ್ತೆ, ಭಾಗಿಸ್ಲಿಕ್ಕಾಗತ್ತೆ ಅಂತ ನೋಡಿದಾಗ 3 ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, 3 1 3, 3 3 9. ಸುಲಭವಾಗಿ ನಾವು ಊಹಿಸ್ಬೋದು 3ರಿಂದನೇ ಹೋಗುತ್ತದು ಅಂತ. ಈಗ ಕಡೆಯದಾಗಿ 13 ಬಂದಿದೆ. 13 ಇದರಲ್ಲಿ ಕಾಣ್ತಾ ಇದೆ ನಮಗೆ, ಅಂದರೆ ಒಂದು ಅವಿಭಾಜ್ಯ ಸಂಖ್ಯೆಗೆ ಮುಟ್ಟುಬಿಟ್ಟಿದೆ. ಹಾಗಾಗಿ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. 13 ಒಂದ್ಲೆ ಅಂತ ಬರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಇಲ್ಲಿ ಕೊನೆಯಾಗಿದೆ. 156ನ ನಾನು 2 ಇಂಟು 2 ಇಂಟು 3 ಇಂಟು 13 ಅಂತ ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಿದ್ದೇನೆ. ಮುಂದುವರೆದು ನಾನು ಲಾಸ್ ಆಫ್ ಎಕ್ಸ್ಪೋನೆಂಟ್ಸ್ ಪ್ರಕಾರ 2 ಸ್ಕ್ವೇರ್ ಇಂಟು 3 ಇಂಟು 13 ಅಂತ ಹೇಳಿ ಬರೆದು ಇಲ್ಲಿಗೆ ಮುಗಿಸ್ಬೋದು. ನೋಡಿ, ಈ ಪ್ರಕಾರ ಎರಡು ಲೆಕ್ಕ ಮಾಡಿದ್ದೇವೆ. ಮುಂದಿನ ಲೆಕ್ಕವನ್ನು ಮಾಡೋಣ ಈಗ. ಈಗ ಮೂರನೇ ಲೆಕ್ಕ 38 25, 3825. ಇದನ್ನು ನಾವು ಸುಲಭವಾಗಿ ಭಾಗಿಸ್ತಾ ಹೋಗೋಣ. ಯೂನಿಟ್ ಪ್ಲೇಸಲ್ಲಿ 5 ಇರೋದ್ರಿಂದ ನೋಡಿ ನಾನು 5ರಿಂದನೇ ತೊಗೊಂಡ್ಬಿಡ್ತೀನಿ ನೇರವಾಗಿ. ನೋಡಿ, 5ರಿಂದನೇ ಮಾಡಿದಾಗ 5 ಎಷ್ಟಲೇ 38ಕ್ಕೆ ಹತ್ತಿರ ಆಗ್ತೀವಿ ನಾವು. 5 5 25, 5 6 30, 5 7 35. ನೋಡಿ, 5 7 35ಕ್ಕೆ ಬಂದರೆ ಇಲ್ಲಿ 3 ಉಳಿತಿನ್ನ, 32 ಆಗ್ತಾಯಿದೆ. 5 6 30, 2 ಉಳೀತು. 5 5 25. ನೋಡಿ, 765 ಐದಲೇ 3825 ಬಂತು. ಈಗ ಮತ್ತೆ 5ರಿಂದನೇ ಕೊನೆಯಾಗಿದೆ. ಹಾಗಾಗಿ ಮತ್ತೆ 5ರಿಂದನೇ ನಾನು ಭಾಗಿಸ್ತೀನಿ.
5 1 5, 2 ಉಳೀತು, 26 ಕಾಣ್ತಾ ಇದೆ. 5 5 25 ಮತ್ತು 1 ಉಳೀತು, ಅದರಲ್ಲಿ 15 ಕಾಣ್ತಾ ಇದೆ. 5 3 15. ಈಗ 153 ಬಂದಿದೆ. 153 ಯಾವ ಸಂಖ್ಯೆಯಿಂದ ಹೋಗುತ್ತೆ? 5ರಿಂದ ಅಂತೂ ಹೋಗಲ್ಲ ನೋಡಿ, 2ರಿಂದ ಅಂತೂ ಹೋಗಲ್ಲ, ಯಾಕಂದರೆ ಇದೊಂದು ಬೆಸ ಸಂಖ್ಯೆ, ಈವನ್ ನಂಬರ್ ಅಲ್ಲ, ಇದು ಆಡ್ ನಂಬರ್. ಹಾಗಾಗಿ ಆಡ್ ನಂಬರ್ ಇದ್ದಾಗ 2ರಿಂದ ಹೋಗಲ್ಲ. ನೋಡೋಣ, ಹಾಗಾದರೆ 3ರಿಂದ ಹೋಗ್ಬೋದು. 15 ಇದೆ, 3 ಇದೆ, ಹಾಗಾಗಿ 3 5 15, ಇದು ಒಟ್ಟಿಗೆ ತೊಗೊಂಡಿದೆ, 3 5 15. ನಂತರದಲ್ಲಿ ಒಂದೊಂದೇ ಡಿಜಿಟ್ ತಗೋಬೇಕಿರೋದ್ರಿಂದ 3 1 3. ನೋಡಿ 51 ಬಂತೀಗ. 51 ಯಾವ್ದಾರು ಮಗ್ಗಿನಲ್ಲಿ ಬರುತ್ತಾ ನೆನ್ಪು ಮಾಡ್ಕೊಳ್ಳೋಣ. 51 17 1 17, 12 2 34, 17 3 51 ಬರ್ತಾ ಇದೆ. ಹಾಗಾಗಿ ನೋಡಿ, ಅಥವಾ 3 ಮಗ್ಗಿಂದನೇ 3 1 3, 2 ಉಳಿತಿದ್ದಲ್ಲಿ 21 ಆಗ್ತಾಯಿದೆ. 3 7 21, ನೋಡಿ 17 ಆಯಿತು. 17 ಸಹ ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಹಾಗಾಗಿ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನೋಡಿ, 3825 is equal to 5 into 5 into 3 into 3 into 17. 5 into 5 into 3 into 3 into 17. ಇದನ್ನು ಇನ್ನೂ ಸುಲಭವಾಗಿ ಬರೆಯೋದಾದರೆ 5 ಸ್ಕ್ವೇರ್ 2 ಸತಿ ಬಂದಿದೆ ಇಂಟು 3 ಸ್ಕ್ವೇರ್ ಇಂಟು 17. ನೋಡಿ, ಈ ರೀತಿಯಾಗಿ ನಾವು 3825ನ್ನು ಇದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆ. ಈಗ ಮುಂದುವರೆದು 5005 ಬಂದಿದೆ ನೋಡಿ. ನೋಡಿ, ಇಲ್ಲಿ ಮುಂದೆ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವ ಸಂಖ್ಯೆಯಿಂದ ಮೊದಲ ಸ್ಟೆಪ್ಪಲ್ಲಿ ಭಾಗಿಸೋಣ ಅಂದರೆ ನಾನು 5 ಅಂತ ತೊಗೊತೀನಿ, ಯಾಕೆಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ 5ರಿಂದನೇ ನೇರವಾಗಿ ತೊಗೊಂಡ್ಬಿಡ್ತೀನಿ ನಾನು. ನೋಡಿ, 5 1 5 ಮತ್ತು ಉಳ್ದಂಗೆ 2 0 ಹಾಗೆ ಬರೆಯೋದು, ಅಂದರೆ 5 0 0 5 0 0. ಅಥವಾ ನಾವು ಫಸ್ಟಿಗೆ 2 ಡಿಜಿಟಾರು ತೊಗೋಬೋದು, 3 ಡಿಜಿಟಾರು ತೊಗೋಬೋದು, ಅಥವಾ ಮಗ್ಗಿ ಗೊತ್ತಿತ್ತು ಅಂದರೆ ಅಷ್ಟೂ ತೊಗೊಂಡ್ಬಿಡ್ಬೋದು. ಆದರೆ ನಂತರ ಸ್ಟೆಪ್ಗಳಲ್ಲಿ ಒಂದೊಂದೇ ಸಂಖ್ಯೆಯನ್ನು ನಾವು ಭಾಗಿಸ್ತಾ ಹೋಗಬೇಕು, ಅದನ್ನು ನೆನ್ಪಿಟ್ಕೋಬೇಕು. ಹಾಗಾಗಿ 105 500 ಹೀಗಾರ ತೊಗೊಂಡು 5 1 5 ಮುಗೀತು. ಈಗ 1001 ಯಾವ ನಂಬರಿಂದ ಭಾಗ ಆಗುತ್ತೆ? 3ರಿಂದ ಭಾಗ ಆಗತ್ತಾ, 5ರಿಂದ ಭಾಗ ಆಗತ್ತಾ, 7ರಿಂದ ಭಾಗ ಆಗತ್ತಾ? ಚೆಕ್ ಮಾಡೋಣ. ಇದಂತೂ ಫಸ್ಟಿಗೆ 5ರಿಂದ ಅಂತ ಒಂದು ಊಹೆ ಮಾಡಿದ್ವಿ, ಭಾಗ ಆಯಿತು. ನೆಕ್ಸ್ಟ್ ಮುಂದುವರೆದು ಇದು ಯಾವ ನಂಬರಿಂದ ಭಾಗ ಆಗತ್ತೆ? 3ರಿಂದ ಭಾಗ ಆಗತ್ತಾ ನೋಡೋಣ. 3 3 9, ಇಲ್ಲಿ 1 ಉಳಿತು, ಮತ್ತೆ 3 3 9, 1 ಉಳಿತು, 11 ಆಯಿತು. 11 3ರಿಂದ ಭಾಗ ಆಗಲ್ಲ, ಹಾಗಾಗಿ 3ನ್ನು ತಗೊಳ್ಳೋದು ಬೇಡ ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಮುಂದುವರೆದು 5ರಿಂದ ಅಂತೂ ಭಾಗ ಆಗಲ್ಲ, 7ರಿಂದ ಆಗತ್ತಾ ನೋಡೋಣ. 7 1 7, ನೋಡಿ ಇಲ್ಲಿ ಎಷ್ಟು ಉಳಿತೀಗ? 3 ಉಳಿತು, 30 ಕಾಣ್ತಾ ಇದೆ ಈಗ.
ಏಳರ ಬಗ್ಗೆ ಹೇಳ್ಕೊಂತ ಹೋಗೋಣ. 7 4 28, 2 ಉಳಿತಿನ್ನ 28 ಹೋಯ್ತು ಈ 30ರಲ್ಲಿ, 2 ಉಳಿದಾಗ 21 ಕಾಣ್ತಾ ಇದೆ. 7 3 21 ಅನ್ನೋಣ. ನೋಡಿ, 143 7 1001 ಬಂತು. 7ರಿಂದ ಅಂತೂ ಭಾಗ ಆಯಿತು. ಈಗ 143 ಬಂದಿದೆ. ಈಗ 143 ಯಾವ ಸಂಖ್ಯೆಯಿಂದ ಭಾಗ ಆಗತ್ತೆ ನೋಡೋಣ. ನೋಡಿ, ಇಲ್ಲಿ 14 ಮತ್ತು 3 ಇದೆ. 7ರ ಮಗ್ಗಿಯಿಂದನೇ ಭಾಗ ಆಗತ್ತಾ ಅಂತ ನೋಡಿದರೆ 7 2 14 ಬರುತ್ತೆ ಮತ್ತು 3 ಹಾಗೆ ಉಳ್ಕೊಂಬಿಡುತ್ತೆ. ನೋಡೋಣ, ಮುಂದಿಂದು 3ರಿಂದನೇ ಟ್ರೈ ಮಾಡಿ ನೋಡಿದರೆ 3 4 12, 2 ಉಳೀತು, ಮತ್ತು 23 ಆಯಿತು. 23 3ರಿಂದ ಭಾಗ ಆಗಲ್ಲ, ಮತ್ತು ಇನ್ನು 2ರಿಂದನೂ ಭಾಗ ಆಗಲ್ಲ, 5ರಿಂದನೂ ಭಾಗ ಆಗಲ್ಲ. ನೋಡೋಣ, 11ರಿಂದ ಚೆಕ್ ಮಾಡೋಣ. 11 1 11. ನೋಡಿ, ಇದರಲ್ಲಿ 3 ಉಳೀತಿನ್ನ. 14ರಲ್ಲಿ 11 ಹೋದರೆ 3 ಉಳೀತು. ಹಾಗಾಗಿ ಒಂದು 33 ಅಂತ ಕಣ್ಣಿಗೆ ಕಾಣ್ತಾ ಇದೆ. ಈಗ 11 3 33. ನೋಡಿ, ಈಗ 13 ಅದೇ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ನಾವು ಇಲ್ಲಿಗೆ ನಿಲ್ಲಿಸ್ಬಿಡೋಣ. 5005 is equal to 5 into 7 into 11 into 13 ಬರಿಬೋದು. ನೋಡಿ, ಈ ಪ್ರಕಾರ 4 ಲೆಕ್ಕ ಮಾಡಿದ್ವಿ. ಈಗ ಇದರಲ್ಲಿ ಕೊನೆಯದಾದ ಲೆಕ್ಕವನ್ನು ಮಾಡೋಣ ಮಕ್ಕಳೇ. ಈಗ 74 29 7429 ಕೊಟ್ಟಿದ್ದಾರೆ. ಈಗ 7429. ಇದನ್ನು ನಾವು ಹೇಗೆ ಬಿಡಿಸೋದು, ಯಾವ ಸಂಖ್ಯೆಯಿಂದ ಹೋಗುತ್ತೆ ಚೆಕ್ ಮಾಡೋಣ. ಈ ಸಂಖ್ಯೆ ಯಾವ್ಯಾವುದರಿಂದ ಭಾಗ ಆಗತ್ತೆ ನೋಡೋಣ. ನಾನಿಲ್ಲಿ 3 ತೊಗೊತೀನಿ, ನೋಡೋಣ, ಚೆಕ್ ಮಾಡೋಣ. 3ರಿಂದ ಭಾಗ ಆಗತ್ತಾ ಅಂದರೆ 3 2 6, 1 ಉಳಿತಿದ್ರಲ್ಲಿ, ಹಾಗಾಗಿ 14 ಕಾಣ್ತಾ ಇದೆ. 3 4 12 ಅಂದರೆ ಇದರಲ್ಲಿ 2 ಉಳಿತಿನ್ನ, 22 ಆಯಿತು. 3 7 21, 1 ಉಳಿತು, 19 ಆಯಿತು. 19 3ರಿಂದ ಭಾಗ ಆಗಲ್ಲ, ಹಾಗಾಗಿ 3ರಿಂದ ಉಪಯೋಗ ಆಗಲ್ಲ. ನೆಕ್ಸ್ಟ್ ಮುಂದಿನ ಯಾವ್ದಾದ್ರು ಸಂಖ್ಯೆ ನೋಡೋಣ. 74 29, 5ರಿಂದ ಅಂತೂ ಭಾಗ ಆಗಲ್ಲ. 7ರಿಂದ ನೋಡೋಣ. 7 1 7. ನೋಡಿ, ಇದೊಂದು ತೊಗೊಂಡ್ರೆ 7 1 7. ನೆಕ್ಸ್ಟು ಟೋಟಲಾಗಿ 42 ತೊಗೋಬಾರ್ದು. ಫಸ್ಟಿಗೆ ತೊಗೋಬೇಕಾದ್ರೆ ನಾನು 74 ತೊಗೊಳ್ಳೋಣ ಬೇಕಿದ್ರೆ. ಆ ನಂತರದಲ್ಲಿ ಯಾವಾಗಲೂ ಒಂದೊಂದೇ ಡಿಜಿಟ್ ತೊಗೋಬೇಕಾಗ್ತದೆ. ಹಾಗಾಗಿ ಇಲ್ಲಿ ಫಸ್ಟಿಗೆ ನಾನು ಒಂದೇ ಡಿಜಿಟ್ ತೊಗೊಂಡ್ರಿಂದ ಇಲ್ಲಿ ಇದೊಂದೇ ತೊಗೋಬೇಕು 4ನ್ನು. ಆದರೆ 4 7ಕ್ಕಿಂತ ಸಣ್ಣದಿದೆ, ಹಾಗಾಗಿ ನೋಡಿ 7 0 0 ಆಯಿತು. ಈಗ 42 ತೊಗೋಬೇಕು. 7 5 35, 7 6 42. ಈಗ ಕರೆಕ್ಟ್ ಆಯ್ತು ನೋಡಿ, 7 6 42. ಇಲ್ಲಾಂದರೆ ಫಸ್ಟಿಗೆ ನಾವು 7 10 70 ತೊಗೊಂಡ್ರೆ 4 ಉಳಿತಿತ್ತು, 42 ಕಾಣ್ತಿತ್ತು. ಅವಾಗ 7 6 42 ಮುಗೀತಿತ್ತು. ಈಗ 9 ಉಳಿತು, ಆ 9 7ರಿಂದ ಭಾಗ ಆಗಲ್ಲ, ಹಾಗಾಗಿ ನಮಗೆ 7 ತೊಗೊಂಡ್ರೂ ಉಪಯೋಗ ಆಗಲ್ಲ. ಈಗ 11ರಿಂದ ನೋಡೋಣ. 74 29 11ರಿಂದ ಚೆಕ್ ಮಾಡಿದಾಗ 11 6 66, ಇನ್ನೆಷ್ಟು ಉಳಿತು ಇಲ್ಲಿ? 8 ಉಳಿತು.
8 ಉಳಿದಾಗ 82 ಕಾಣ್ತಾ ಇದೆ. 11 7 77. ಇಲ್ಲಿ 82ರಲ್ಲಿ 77ನ್ನು ತೆಗೆದ್ರೆ ನಮಗೆ 5 ಉಳಿತು ನೋಡಿ. ಹಾಗಾಗಿ 59 11ರಿಂದ ಭಾಗ ಆಗಲ್ಲ. ಹಾಗಾಗಿ ಯಾವ ಸಂಖ್ಯೆಯಲ್ಲಿ ತಗೊಳ್ಳೋಣ? ನೆಕ್ಸ್ಟು 13ರಿಂದ ನೋಡೋಣ. 13ರಿಂದ ನೋಡ್ಬಿಡೋಣ. 74 29 13ರಿಂದ ಭಾಗಿಸಿದಾಗ 13 5 65 ನೋಡಿ. 5ಲಿ ತೊಗೊಂಡ್ರೆ 65 ಆದರೆ 9 ಉಳೀತು. 92 ಕಾಣ್ತಾ ಇದೆ. 13 7 91 ನೋಡಿ, 1 ಉಳೀತು, 19 ಆಯಿತು. 13ರಿಂದ ಅದು ಭಾಗ ಆಗಲ್ಲ. ಹಾಗಾಗಿ ನೋಡಿ, ಈ ಒಂದು ದೊಡ್ಡ ಸಂಖ್ಯೆ 74 29 ಏನಿದೆ ಅದು 2ರಿಂದ ಇಲ್ಲ, 3ರಿಂದ ಇಲ್ಲ, 5ರಿಂದ ಇಲ್ಲ, 7ರಿಂದನೂ ಆಗಲಿಲ್ಲ, 11ರಿಂದ ಆಗಲಿಲ್ಲ, 13ರಿಂದನೂ ಆಗಲಿಲ್ಲ. ನೋಡೋಣ 17 19ರಿಂದ ಆಗತ್ತಾ ಅಂತ ನಾವು ಪರೀಕ್ಷೆ ಮಾಡೋಣ. ನೋಡಿ, ಈಗ ನಮ್ಮ ಲೆಕ್ಕ ಸ್ಟಾರ್ಟ್ ಆದಂಗಾಯಿತು. 17ರ ಮಗ್ಗಿಲ್ ನೋಡೋಣ. 17 3 51, 17 4 68. ನೋಡೋಣ, 17 4 68 ಆಯಿತು. 68 ಅಂದರೆ ಇದರಲ್ಲಿ 6 ಉಳಿತಾಯ ಆಯಿತು. ಆ 62 ಕಾಣ್ತಾ ಇದೆ ಈಗ. ನೆಕ್ಸ್ಟ್ 17ರ ಮಗ್ಗಿಲ್ಲೇ 62 ಯಾವಾಗ ಬರುತ್ತೆ? 17 3 51 ಮುಗೀತು. 17 4 68 ಆಗ್ಬಿಡುತ್ತೆ ಮತ್ತೆ. ಹಾಗಾಗಿ 17 3 51 ತೊಗೊಂಡ್ರೆ 62ರಲ್ಲಿ 51ನ್ನು ಕಳೆದಾಗ 11 ಉಳೀತು. ನೋಡಿ, ಇಲ್ಲಿ 11 ಬಂದರೆ 119. 17ರ ಮಗ್ಗಿಲ್ 119 ಯಾವಾಗ ಬರುತ್ತೆ? 17 7 119. 17 7 119 ಬರ್ತಾ ಇದೆ. ಈಗ 437 ಬಂತು. ಈಗ ನೋಡಿ, 437 ಮುಂದುವರೆದು ನಾನು ನೇರವಾಗಿ ಹೋಗ್ಬಿಡ್ತೀನಿ. ಲೆಕ್ಕ ಬಂದಾಗ ನೆನ್ಪಿಟ್ಕೋಬೇಕು. ಇದು ಅವಿಭಾಜ್ಯ ಸಂಖ್ಯೆ 19ರಿಂದ ಅಷ್ಟೇ ಭಾಗ ಆಗುತ್ತೆ. ನೋಡಿ, 19 2 38, 38 ಹೋದರೆ ಇದರಲ್ಲಿ 5 ಉಳಿತಿನ್ನ, 57 ಆಗ್ತಾಯಿದೆ. 19 3 57 ನೋಡಿ. ಈಗ 23 ಇದೇ ಸ್ವತಃ ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಹಾಗಾಗಿ ದಿಲ್ಲಿಗೆ ನಿಂತುಬಿಡ್ತು. 23 1 23 ಅಂತ ಬರೆಯೋ ಅವಶ್ಯಕತೆ ಏನಿಲ್ಲ. ಹಾಗಾಗಿ 74 29 = 17 19 23 ಇದೇ ಅವುಗಳ ಅವಿಭಾಜ್ಯ ಅಪವರ್ತನಗಳು, ಅದರ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆ. ನೋಡಿ ಮಕ್ಕಳೇ, ಈ ಲೆಕ್ಕ ಫಸ್ಟಿಗಿದು 17ರಿಂದನೇ ನಾನು ಡಿವೈಡ್ ಮಾಡೋಕ್ಕೆ ಸಾಧ್ಯ ಇದೆ ಅಂತ ನನಗೆ ಗೊತ್ತಿದ್ದರೂ ಸಹ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ಇದರಿಂದ ಎಲ್ಲದನ್ನು ನಾನು ಟ್ರೈ ಮಾಡಿದ್ದೇನೆ. ಹಾಗಾಗಿ ನೀವು ಈ ಲೆಕ್ಕ ಕೊಟ್ಟಾಗ ನೆನ್ಪಿಟ್ಕೋಬೇಕು, ಇದು 17, 19 ಮತ್ತು 23 ಈ ಥರದ ಮುಂದಿನ ಅಂದರೆ ದೊಡ್ಡ ದೊಡ್ಡ ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗ ಆಗತ್ತೆ. ಈ ಹಿಂದಿನ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಆಗ್ತಿರೋದಿಲ್ಲ ಅನ್ನೋದನ್ನು ಗಮನದಲ್ಲಿಟ್ಕೊಂಡ್ರೆ, ಅಂದರೆ ಅಭ್ಯಾಸ ಮಾಡಿ ಮಾಡಿ ನಾವು ಆ ಮಟ್ಟಿಗೆ ರೆಡಿ ಆಗಬೇಕು. ಆಗ ಪರೀಕ್ಷೆಯಲ್ಲಿ ಈ ಥರ ಲೆಕ್ಕಗಳು ಕೊಟ್ಟಾಗ ಸುಲಭವಾಗಿ ನಾವು ಬಿಡಿಸ್ತೀವಿ. ನಾವು ಟೆಕ್ಸ್ಟ್ ಬುಕ್ನಲ್ಲಿರುವಂತಹ ಅಭ್ಯಾಸದ 5 ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ಅಧ್ಯಾಯದ ಮುಂದಿನ ಲೆಕ್ಕಗಳನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.